KSRTC ಪ್ರಯಾಣಿಕರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಸಿಗ್ತಾ ಇದೆ. deepavali ಹಬ್ಬಕ್ಕೆ 2500 ಹೆಚ್ಚುವರಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ ಸರ್ಕಾರದ ಕಡೆಯಿಂದ. ಹೀಗಾಗಿ KSRTC ಬಸ್ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಇದು. ಸೆಪ್ಟೆಂಬರ್ 17ರಿಂದ 20ರವರೆಗೆ ಹೆಚ್ಚುವರಿ ಬಸ್ಗಳು ಕಾರ್ಯಾಚರಣೆ ನಡೆಸ್ತಾ ಇರೋದು. ಪ್ರಯಾಣಿಕರ ಅನುಕೂಲಕ್ಕಾಗಿ ಹೆಚ್ಚುವರಿ ಬಸ್ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. KSRTC ಸಾಮಾನ್ಯ ಸಾರಿಗೆ, ಐರಾವತ, ಸ್ಲೀಪರ್ ಕೋಚ್ಗಳು ಲಭ್ಯವಾಗ್ತವೆ. ಹಬ್ಬಕ್ಕಾಗಿ ಊರಿಗೆ ತೆರಳುವಂತ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಈ ರೀತಿಯಾಗಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣ, ಶಾಂತಿನಗರ, ಸ್ಯಾಟಲೈಟ್, ಪೀಣ್ಯ ಬಸ್ ನಿಲ್ದಾಣದಿಂದ ಬಸ್ಗಳು ಕಾರ್ಯಾಚರಣೆಗಿಳಿತವೆ. ಹಬ್ಬ ಮುಗಿದ ಬಳಿಕವೂ ವಿಶೇಷ ಬಸ್ಗಳ ಕಾರ್ಯಾಚರಣೆ ಇರುತ್ತೆ. deepavali ಹಬ್ಬಕ್ಕಾಗಿ KSRTC bus ಪ್ರಯಾಣಿಕರಿಗೆ ಸಿಗ್ತಾ ಇರುವಂತಹ ಗುಡ್ ನ್ಯೂಸ್ ಇದು. ಅಕ್ಟೋಬರ್ ತಿಂಗಳಲ್ಲಿ ಸಾಲು ಸಾಲಾಗಿ ಹಬ್ಬ, deepavali ಇರ್ಬೋದು, ಬಲಿಪಾಡ್ಯ, ನರಕ ಚತುರ್ದಶಿ, ಹೀಗೆ ಒಂದೊಂದು ದಿನ ಒಂದೊಂದು ಹಬ್ಬ. ಆಲ್ಮೋಸ್ಟ್ ಕಾರ್ಪೊರೇಟ್ನಲ್ಲಿರುವಂಥವ್ರಿಗೆ ಅಥವಾ ಗೌರ್ಮೆಂಟ್ ಕೆಲಸದಲ್ಲಿರುವಂಥವ್ರಿಗಂತೂ ಒಂದು ವಾರನೇ ರಜಾ ಸಿಕ್ಬಿಡುತ್ತೆ ಈ ಸಂದರ್ಭದಲ್ಲಿ. ಹಾಗಾಗಿ ಅಕ್ಟೋಬರ್ ಮಂತ್ನಲ್ಲಿ ಈ ರೀತಿಯಾಗಿ ವಿಶೇಷ ಬಸ್ಗಳ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗ್ತಾ ಇದೆ. ಕಾರಣ, ಪ್ರೈವೇಟ್ ಬಸ್ಸಿಗೆ ಹತ್ತೋದಕ್ಕೆ ಹೊರಟರು ಅಂದರೆ ಬೆಂಗಳೂರಿಂದ ಬೇರೆ ಬೇರೆ ಊರಿಗೆ ಹೋಗುವಂಥ ಜನರಿಗೆ ಸಿಕ್ಕಾಪಟ್ಟೆ ದುಡ್ಡನ್ನು ಕೇಳ್ತಾರೆ. 500 ರೂಪಾಯಿ ಇರೋ ಜಾಗದಲ್ಲಿ 2000 ರೂಪಾಯಿ ಎಲ್ಲ ಕೇಳ್ತಾರೆ. ಈ ಹಬ್ಬ ಬಂತು ಅಂದರೆ ಪ್ರೈವೇಟ್ ಬಸ್ನ ಮಾಲೀಕರಿಗೆ ಒಳ್ಳೆ ಭರ್ಜರಿಯಾಗಿ ಒಂದು ರೀತಿ ವ್ಯಾಪಾರ. ಹಾಗಾಗಿ ಅದನ್ನು ತಪ್ಪಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲೇ KSRTC ಬಸ್ಗಳನ್ನು ಹೆಚ್ಚುವರಿಯಾಗಿ ಬಿಡಲಾಗ್ತಾ ಇದೆ. ಈ ಒಂದು ಸೌಲಭ್ಯವನ್ನ ಅಥವಾ ಸೇವೆಯನ್ನ ಎಲ್ಲರೂ ಕೂಡ ಪಡ್ಕೊಳ್ಬೇಕು ಅಂತಲೇ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಅಕ್ಟೋಬರ್ 17ನೇ ತಾರೀಕಿನಿಂದ 20ರವರೆಗೆ ಹೆಚ್ಚುವರಿ ಬಸ್ಗಳ ಸಂಚಾರ ಇರುತ್ತೆ. ಅಡ್ವಾನ್ಸ್ ಟಿಕೆಟ್ ಬುಕ್ ಮಾಡ್ಕೊಳ್ಬೇಕಾ, ಏನು ಹೇಗೆ, ಅದ್ರ ಬಗ್ಗೆ KSRTC ಅವರನ್ನೇ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಗೊತ್ತಾಗುತ್ತೆ. ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಬಸ್ಗಳು ಎಷ್ಟು ದಿನ ಓಡಾಡುತ್ತೆ, ದಿನಕ್ಕೆಷ್ಟು, ಏನು ಟೈಮಿಂಗ್ಸು, ಅದ್ರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಒಟ್ಟಿನಲ್ಲಿ KSRTC ಮೇಲೆ ಅವಲಂಬಿತರಾಗಿರುವಂಥ ಪ್ರಯಾಣಿಕರಿಗೆ ಒಂದು ರೀತಿ ಗುಡ್ ನ್ಯೂಸ್.